ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಕಮಲ್ ಹಾಸನ್ ಅವರ ಒಂದು ಕಾಂಟ್ರವರ್ಸಿ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಕನ್ನಡ ವಿರೋಧ ಹೇಳಿಕೆಯನ್ನು ಕೊಟ್ಟು ಈಗ ಜನಾಕ್ರೋಶಕ್ಕೆ ಕಮಲ್ ಹಾಸನ್ ಅವರು ಕಾರಣರಾಗಿದ್ದಾರೆ. ಅವರ ಜೊತೆಗೆ ಈಗ ಶಿವರಾಜ್ ಕುಮಾರ್, ಅಂದರೆ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಅವರು ಕೂಡ ಈಗ ಜನಾಕ್ರೋಶಕ್ಕೆ ಕಾರಣವಾಗಿದ್ದಾರೆ. ಹಾಗಾದರೆ ಏನಾಯಿತು ಶಿವಣ್ಣ ಅವರಿಗೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರ್ಬೋದು, ಥಗ್ ಲೈಫ್ ಎನ್ನುವಂಥ ಸಿನಿಮಾ, ಕಮಲ್ ಹಾಸನ್ ಅವರ ಸಿನಿಮಾ ಇತ್ತೀಚೆಗೆ ಬಿಡುಗಡೆ ಆಗುತ್ತದೆ. ಸೊ ಆ ಒಂದು ಸಿನಿಮಾದ ಒಂದು ಪ್ರೀ ಲಾಂಚಿಂಗ್ ಇವೆಂಟ್ಗೆ ಶಿವಣ್ಣ ಅವರನ್ನು ಕಮಲ್ ಹಾಸನ್ ಅವರು ಇನ್ವೈಟ್ ಕೂಡ ಮಾಡಿರ್ತಾರೆ. ಸೊ ಆ ಒಂದು ಫಂಕ್ಷನಲ್ಲಿ ಶಿವಣ್ಣ ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಆ ಒಂದು ಸಿನಿಮಾದ ಒಂದು ಪ್ರೀ ಲಾಂಚಿಂಗ್ ಇವೆಂಟ್ನಲ್ಲಿ ಶಿವಣ್ಣ ಅವರು ಕೂಡ ಮಾತಾಡ್ತಾರೆ. ಕಮಲ್ ಹಾಸನ್ ಅವರ ಒಂದು ಫ್ಯಾನ್ ಮೂಮೆಂಟ್ ಬಗ್ಗೆ ಕೂಡ ಹಂಚ್ಕೊಳ್ತಾರೆ. ನಾನು ಅವರ ಬಿಗ್ ಫ್ಯಾನ್, ಸೊ ಅವರನ್ನು ಹಗ್ ಮಾಡಿದ್ದೆ, ಹಗ್ ಮಾಡಿದಾಗ ನಾನು 3 ದಿವಸ ಸ್ನಾನ ಕೂಡ ಮಾಡಿರಲಿಲ್ಲ. ಸೊ ಆ ರೀತಿ ಒಂದು ನಟನೆ ನನಗೆ ತುಂಬ ಇಷ್ಟ ಆಗುತ್ತೆ, ಕಮಲ್ ಹಾಸನ್ ಅವರ ಒಂದು ನೈಜತೆ ಆ್ಯಕ್ಟಿಂಗಲ್ಲಾಗಿರ್ಬೋದು. ಸೊ ಈ ರೀತಿಯ ಒಂದು ಮಾತುಗಳನ್ನು ಶಿವಣ್ಣ ಅವರು ಒಂದು ಸ್ಟೇಜ್ ಮೇಲೆ ಮಾತಾಡುವ ಮೂಲಕ ಹಂಚ್ಕೊಳ್ತಾರೆ. ಸೊ ಶಿವಣ್ಣ ಅವರ ಮಾತಿನ ನಂತರ ಕಮಲ್ ಹಾಸನ್ ಅವರು ಕೂಡ ಸ್ಟೇಜ್ ಮೇಲೆ ಹೋಗಿ ಮಾತನಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಮಾತನಾಡುವ ಒಂದು ಸಂದರ್ಭದಲ್ಲಿ, ಶಿವಣ್ಣ ಅವರನ್ನು ಹೊಗಳುವ ಒಂದು ಸಂದರ್ಭದಲ್ಲಿ, ಕನ್ನಡ ಒಂದು ಭಾಷೆ ಏನಿದೆ ತಮಿಳಿನಿಂದ ಹುಟ್ಟಿತ್ತು ಅನ್ನುವಂಥ ಮಾತನ್ನು ಕಮಲ್ ಹಾಸನ್ ಅವರು ಹೇಳ್ತಾರೆ. ಸೊ ಇದೇ ಒಂದು ಮಾತು ಈಗ ಜನಾಕ್ರೋಶಕ್ಕೆ ಕಾರಣವಾಗಿದೆ. ಕನ್ನಡ ಪರ ಸಂಘಟನೆಗಳು ಕೂಡ ಕಮಲ್ ಹಾಸನ್ ಅವರ ಒಂದು ಹೇಳಿಕೆಯ ಬಗ್ಗೆ ಪ್ರತಿಭಟನೆ ಆಗಿರ್ಬೋದು, ಸ್ಟ್ರೈಕ್ ಆಗಿರ್ಬೋದು, ಆನಂತರ ಕ್ಷಮೆಯನ್ನು ಕೇಳಲೇಬೇಕು ಕಮಲ್ ಹಾಸನ್ ಅವರು ಅನ್ನುವಂಥ ಪಟ್ಟನ್ನು ಹಿಡ್ಕೊಂಡು ಕೂತಿದೆ. ಸೊ ಈ ಒಂದು ಕಾಂಟ್ರವರ್ಸಿ ಆದ ನಂತರ ಶಿವಣ್ಣ ಅವರಿಂದ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೂಡ ಬಂದಿರಲಿಲ್ಲ. ಆದರೆ ಮೊನ್ನೆ ನಡೆದಂಥ ಒಂದು ಫಂಕ್ಷನ್ನಲ್ಲಿ ಶಿವಣ್ಣ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಆ ಒಂದು ಹೇಳಿಕೆಯಲ್ಲಿ ಏನಿದೆ ಅಂತಂದರೆ, ಈ ಒಂದು ಕಮಲ್ ಹಾಸನ್ ಅವರು ತುಂಬಾ ಬುದ್ಧಿವಂತರು, ಅವ್ರಿಗೆಲ್ಲ ಗೊತ್ತಿದೆ ಏನು ಮಾತಾಡಬೇಕು ಅನ್ನೋದನ್ನು. ಸೊ ನಾವು ಕನ್ನಡ ಕನ್ನಡ ಅನ್ನೋದನ್ನು ಬರೀ ಈ ರೀತಿ ಕಾಂಟ್ರವರ್ಸಿ ಆದಾಗಷ್ಟೇ ಎತ್ತಿ ಹಿಡಿಯೋದಲ್ಲ, ಅದು ನಮ್ಗೆ ಯಾವಾಗಲೂ ಇರಬೇಕು, ಕನ್ನಡವನ್ನು ಬೆಳೆಸಬೇಕು ಅನ್ನುವಂಥ ಮಾತನ್ನು ಶಿವಣ್ಣ ಅವರು ಹೇಳಿದ್ದಾರೆ. ಸೊ ಈ ಒಂದು ಮಾತು ಈಗ ಇದು ಒಂದು ರೀತಿಯಲ್ಲಿ ಕಮಲ್ ಹಾಸನ್ ಅವರನ್ನು ಡಿಫೆಂಡ್ ಮಾಡ್ಕೊಂಡ ರೀತಿಯಲ್ಲಿ ಮಾತನಾಡಿದ್ದಾರೆ. ಸೊ ಇದೇ ಈಗ ಜನಾಕ್ರೋಶಕ್ಕೆ ಕರ್ನಾಟಕದಲ್ಲಿ ಶಿವಣ್ಣ ಅವರ ಮೇಲೆ ತುಂಬಾ ಜನರು ಸಿಟ್ಟಾಗಿದ್ದಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇದರಲ್ಲಿ ಗಮನಿಸಬೇಕಾಗಿರೋದು ಏನಂತಂದರೆ, ಹೌದು, ಶಿವಣ್ಣ ಅವರು ಒಬ್ಬ ಒಳ್ಳೆಯ ನಟ, ನಾವು ಕೂಡ ಅವರ ಸಿನಿಮಾವನ್ನು ನೋಡಿದ್ದೇವೆ, ನಾವು ಕೂಡ ತುಂಬಾ ದೊಡ್ಡ ಫ್ಯಾನ್. ಶಿವಣ್ಣ ಅವರಿಗೆ ಎಷ್ಟು ಗೌರವ, ಅವರಿಗೆ ಡಿಸರ್ವ್ ಮಾಡುವಂಥ ಗೌರವವನ್ನು ನಾವೆಲ್ಲ ಕೊಡ್ತಾನೆ ಬಂದಿದ್ದೇವೆ. ಆದರೆ ಆ್ಯಕ್ಟಿಂಗ್ ಬೇರೆ ಆಗುತ್ತೆ, ಕನ್ನಡ ಅಭಿಮಾನ ಬೇರೆ ಆಗುತ್ತೆ. ಇಲ್ಲಿ ಶಿವಣ್ಣ ಅವರಿಗೆ ಕನ್ನಡ ಅಭಿಮಾನ ಇಲ್ಲ ಅಂತ ಯಾರೂ ಹೇಳ್ತಿಲ್ಲ. ಆದರೆ ಯಾರೋ ಒಬ್ಬ ಬೇರೆ ನಟ, ಅಂದರೆ ಬೇರೆ ಭಾಷೆಯ ನಟ ನಮ್ಮ ಒಂದು ಭಾಷೆಯ ಬಗ್ಗೆ ಒಂದಿಷ್ಟು ಮಾತನಾಡಿದಾಗ ಅದನ್ನು ಡಿಫೆಂಡ್ ಮಾಡ್ಕೊಳ್ಳೋದು ಎಷ್ಟು ಸರಿ ಅನ್ನುವಂಥ ಮಾತನ್ನು ಈಗ ಜನರು ಕೇಳ್ತಿದ್ದಾರೆ. ಇನ್ನು ಪಬ್ಲಿಕ್ ಟಿವಿ ಸಂಸ್ಥಾಪಕರಾದಂಥ ರಂಗನಾಥ್ ಅವರು ಕೂಡ ಇದೇ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಇದನ್ನು ಒಂದು ಗಮನದಲ್ಲಿ ಇಟ್ಕೊಂಡು ಶಿವಣ್ಣ ಅವರು ಕೂಡ ಮಾತನಾಡಿದ್ದಾರೆ. ಈ ಒಂದು ಚಾನಲ್ಗಳಲ್ಲಿ ಕುತ್ಕೊಂಡು ಮಾತಾಡೋದು ಸುಲಭ. ಸೊ ಈ ರೀತಿಯ ಒಂದು ಕಾಂಟ್ರವರ್ಸಿ ಆದಾಗ ಮಾತ್ರ ಕನ್ನಡ ಅಭಿಮಾನ ಹುಟ್ಕೊಳ್ಳುತ್ತೆ ಅನ್ನುವಂಥ ಮಾತನ್ನು ಶಿವಣ್ಣ ಅವರು ಒಂದು ರೀತಿಯಲ್ಲಿ ಟಾಂಗ್ ಕೊಟ್ಟ ರೀತಿಯಲ್ಲಿ ಮಾತನಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ರಂಗನಾಥ್ ಅವರು ಕೂಡ ಒಂದು ದೊಡ್ಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಶಿವಣ್ಣ ಅವರು ನನ್ನ ಓನರ್ ಅಲ್ಲ, ಅವರು ನೀವು ಈ ರೀತಿ ಮಾತಾಡಬಾರಿ ಅನ್ನೋದಕ್ಕೆ ಅವರು ನನಗೆ ಯಾರೂ ಅಲ್ಲ. ಹೌದು, ನಾನು ಅವರ ಒಂದು ಆ್ಯಕ್ಟಿಂಗನ್ನು ನಾವು ಒಪ್ಕೊಳ್ತೀವಿ, ನಾವು ಕೂಡ ಫ್ಯಾನ್ ಇದ್ದೀವಿ, ಆದರೆ ಎಲ್ಲನೂ ಒಪ್ಕೊಳ್ಳೋಕ್ಕೆ ಆಗಲ್ಲ. ಕನ್ನಡ ಅಂತ ಬಂದ ನಂತರ ಸೊ ನಾವೆಲ್ಲರೂ ಒಗ್ಗೂಡಿ ಒಂದು ಕನ್ನಡವನ್ನು ಉಳಿಸ್ಬೇಕಾಗಿದೆ ಅನ್ನುವಂಥ ಮಾತನ್ನು ರಂಗನಾಥ್ ಅವರು ಕೂಡ ತಮ್ಮ ಒಂದು ಬಿಗ್ ಬುಲೆಟಿನಲ್ಲಿ ಹೇಳ್ಕೊಂಡಿದ್ದಾರೆ. ಏನೋ ಕಮಲ್ ಹಾಸನ್ ಅವರು ತಮ್ಮ ಒಂದು ಮಾತಿನ ಬರದಲ್ಲಿ ಈ ರೀತಿಯ ಮಾತುಗಳನ್ನು ಆಡಿರ್ಬೋದು ನಿಜ. ಅದಾದ ನಂತರ ಒಂದು ಪ್ರೆಸ್ ಮೀಟ್ನಲ್ಲೂ ಕೂಡ ಅವರಿಗೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ಈ ರೀತಿ ಕನ್ನಡ ಒಂದು ವಿರೋಧ ಮಾತನ್ನು ನೀವು ಆಡಿದ್ದೀರಿ, ಇದಕ್ಕೆ ಕ್ಷಮೆ ಯಾಚಿಸಬೇಕು ಅನ್ನುವಂಥ ಒಂದು ಕೋರಿಕೆಯನ್ನು ಒಂದು ಮೀಡಿಯಾದವರು ಕೇಳಿದ ನಂತರ ಅದಕ್ಕೆ ಕಮಲ್ ಹಾಸನ್ ಅವರು, ನಾನು ಯಾವುದೇ ರೀತಿಯ ಒಂದು ಕ್ಷಮೆಯನ್ನು ಕೇಳೋದಿಲ್ಲ, ನಾನು ಪ್ರೀತಿಯಿಂದ ಈ ಮಾತನ್ನು ಹೇಳಿದ್ದೇನೆ, ಇತಿಹಾಸಕಾರರಿಂದ ಡಿಸ್ಕಷನ್ ಮಾಡಿನೇ ನಾನು ಈ ರೀತಿಯ ಒಂದು ಹೇಳಿಕೆಯನ್ನು ಕೊಟ್ಟಿದ್ದೇನೆ ಅನ್ನುವಂಥ ಮಾತನ್ನು ಕಮಲ್ ಹಾಸನ್ ಅವರು ತಮಗೆ ಡಿಫೆಂಡ್ ಮಾಡುವಂಥ ರೀತಿಯಲ್ಲಿ ಮಾತನಾಡುತ್ತೆ. ಸೊ ಇದೇ ಈಗ ತುಂಬಾ ಒಂದು ಜನಾಕ್ರೋಶಕ್ಕೆ ಕಾರಣವಾಗಿದೆ. ಸೊ ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.